ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೊಂದು ಸ್ಪೆಷಲ್ ಉಂಡಿ ಮಾಡೀನ್ರಿ ನಾನು. ಇದು ಏನದ, ಕೃಷ್ಣ ಪರಮಾತ್ಮನಿಗೆ ಬಹಳ ಪ್ರಿಯವಾದ ನೈವೇದ್ಯ ನೋಡ್ರಿ. ಹಂಗ ಲಕ್ಷ್ಮೀ ದೇವಿಗೂ ಬಹಳ ಇಷ್ಟ ರೀ. ಅದಕ್ಕೆ ಏನೇನು ಸಾಮಗ್ರಿ ತೊಗೊಂಡೇನಿ ಅಂತಂದ್ರೆ, ನಾನು ಒಂದಿಷ್ಟು ಅವಲಕ್ಕಿ, ಅದರ ಅರ್ಧ, ನಾವು ಅವಲಕ್ಕಿ ಎಷ್ಟು ತೊಗೊಂಡಿರ್ತೀವಿ ಅದರ ಅರ್ಧ ಒಣ ಕೊಬ್ಬರಿ, ಮತ್ತು ಒಣ ಕೊಬ್ಬರಿ ಅಷ್ಟೇ ಅಳತಿದು ಬೆಲ್ಲ ರೀ. ಅಂದ್ರೆ ಇದು ಇಷ್ಟು ಬೆಲ್ಲನ ಹಾಕಂಗಿಲ್ರಿ, ಅದರಷ್ಟೇ ಸ್ವಲ್ಪ ನೋಡಿ ಹಾಕ್ತೀನಿ ರೀ. ಮತ್ತು ಒಂದು 4-5 ಏಲಕ್ಕಿ ಹಾಕಿ ಚೆಂದಾಗಿ ಹುರ್ಕೋತೀನಿ ರೀ. ಅವಲಕ್ಕಿ ಒಂದು ಸ್ವಲ್ಪ ಹುರ್ಕೊಳ್ಳೋದ್ರಿ, ಇದಕ್ಕೇನು ತುಪ್ಪ ಏನೂ ಹಾಕಂಗಿಲ್ರಿ, ಹಂಗೆ ಹುರ್ಕೊಳ್ಳೋದ್ರಿ. ಚೆಂದಾಗಿ ಮೊದ್ಲು ಒಂದು ಸ್ವಲ್ಪ ಹುರ್ಕೊಳ್ಳೋದು. ಆಮೇಲೆ ಇದರೊಳಗೆ ಒಣ ಕೊಬ್ಬರಿ ಅಂತ ತೊಗೊಂಡೇವಲ್ರಿ, ಒಣ ಕೊಬ್ಬರಿನೂ ಹುರ್ಕೊಳ್ಳೋದ್ರಿ. ಅಳತಿ ಇನ್ನೊಂದು ಸಾರಿ ಹೇಳ್ತೀನಿ ರೀ, ಅವಲಕ್ಕಿ ನಾವು ಎಷ್ಟು ತೊಗೊಂಡಿರ್ತೀವಿ ಅದರ ಅರ್ಧ ಒಣ ಕೊಬ್ಬರಿ ತೊಗೊಳೋದ್ರಿ. ಒಣ ಕೊಬ್ಬರಿ ಎಷ್ಟು ತೊಗೊಂಡಿರ್ತೀವಲ್ಲ ಬೆಲ್ಲನೂ ಅಷ್ಟ ತೊಗೊಳೋದು ನೋಡ್ರಿ. ಮತ್ತು ತುಪ್ಪ ಅದನ್ನು ಒಂಚೂರು ಬೇಕಾಗ್ತದ್ರಿ, 2-3 ಸ್ಪೂನ್ ತುಪ್ಪ ಅಷ್ಟ ಬೇಕಾಗ್ತದ್ರಿ. ಅದು ಆಣ ಮಾಡು ಮುಂದ್ರಿ. ಮತ್ತು ಈ ಅವಲಕ್ಕಿ ಉಂಡಿ ಏನದ ಅಲ್ರಿ, ಲಕ್ಷ್ಮೀದೇವಿ ವರಮಹಾಲಕ್ಷ್ಮಿ ನೈವೇದ್ಯಕ್ಕೂ ಬರ್ತದ್ರಿ, ಮತ್ತು ಕೃಷ್ಣ ಜನ್ಮಾಷ್ಟಮಿಗೂ ಬರ್ತದ್ರಿ. ಕೃಷ್ಣ ಪರಮಾತ್ಮನಿಗೆ ಬಹಳ ಪ್ರಿಯವಾದ ನೈವೇದ್ಯ ನೋಡ್ರಿ. ಯಾಕಂದ್ರೆ ಕೃಷ್ಣ ಪರಮಾತ್ಮನ ಆತ್ಮೀಯ ಗೆಳೆಯ ಸುಧಾಮ, ಸುಧಾಮನಿಗೆ ಪ್ರಿಯವಾದ ಅವಲಕ್ಕಿ. ಈ ಅವಲಕ್ಕಿ ಸುಧಾಮನ ಅವಲಕ್ಕಿ ನಾವು ಶ್ರೀಕೃಷ್ಣ ಪರಮಾತ್ಮನಿಗೆ ಬಹಳ ಇಷ್ಟ ರೀ. ಅದಕ್ಕೆ ಕೃಷ್ಣ ಪರಮಾತ್ಮನಿಗೆ ಗೋಕುಲಾಷ್ಟಮಿಗೆ ಏನ ನೈವೇದ್ಯ ಮಾಡಬೇಕಾದ್ರೂ ಸತ್ಯಕ್ಕೆ ಅವಲಕ್ಕಿದೇ ನೈವೇದ್ಯ ಮಾಡ್ಬೇಕ್ರಿ. ಹಿಂಗಾಗಿ ಅವಲಕ್ಕಿ ಉಂಡಿ ಹೆಂಗೆ ಮಾಡೋದು ಅಂತ ಹೇಳಿ ತೋರಿಸ್ಲಿಕತ್ತೀನಿ ರೀ. ಅವಲಕ್ಕಿ ಉಂಡಿ ನೀವು ಒಂದು ಸರಿ ಮಾಡಿಬಿಟ್ರೆ ಮತ್ತೆ ಮತ್ತೆ ಹಂಗೆ ಮಾಡ್ತೀರಿ ನೋಡ್ರಿ, ಅಷ್ಟು ಟೇಸ್ಟ್ ಆಗ್ತಾವ್ರಿ. ಮತ್ತು ತಿನ್ನೋ ಹೊತ್ನ್ಯಾಗ ಇದು ಐಡೆಂಟಿಫೈ ಮಾಡ್ಲಿಕ್ಕೆ ಆಗಂಗಿಲ್ರಿ, ಇದು ಅವಲಕ್ಕಿ ಉಂಡಿ ಅಂತ ಅನ್ಸಂಗೆ ಇಲ್ರಿ. ಮತ್ತು ಅವಲಕ್ಕಿ ದಪ್ಪನೂ ತಗೋಬೇಕು ತೆಳ್ಳಗನು ತಗೋಬೇಕು ಅಂತಂತೀರಿ. ಯಾವ ಅವಲಕ್ಕಿ ತೊಗೊಂಡ್ರೂ ನಡೀತದ, ತೆಳ್ಳಗಿನೂ ತೊಗೊಂಡ್ರೆ ಇನ್ನೂ ಚಲೋ ರೀ. ಅವಕ್ಕೆ ನಾವು ಪೇಪರ್ ಅವಲಕ್ಕಿ ಅಂತೀವ್ರಿ. ಈಗ ಬಿಸಿ ಮಾಡ್ಕೊಂಡಿರಿ, ಇನ್ನು ಮಿಕ್ಸಿ ಮಾಡ್ಕೊಂಡು ಬರೋದು. ಮಿಕ್ಸಿ ಮಾಡ್ಕೊಂಡು ಬರೋ ತನಕ ಇದನ್ನು ನಾನು ಪಾಕ ಮಾಡ್ಕೋತೀನಿ ರೀ. ಒಣ ಕೊಬ್ಬರಿ ಎಷ್ಟು ತೊಗೊಂಡಿವಿ ಅಷ್ಟ ಬೆಲ್ಲ ಹಾಕಿ ಒಂದು 2 ಸ್ಪೂನು 2-3 ಸ್ಪೂನು ತುಪ್ಪ ಹಾಕಿ ಚೆಂದಾಗಿ ಬೆಲ್ಲ ಕರಗಿಸುದ್ರಿ. ಅದರೊಳಗೆ ನಾವು ಒಣ ಕೊಬ್ಬರಿ ಮತ್ತು ಅವಲಕ್ಕಿ ಏನು ಮಿಕ್ಸಿ ಹಾಕೊಂಡಿವಲ್ರಿ, ಅದನ್ನು ಆ್ಯಡ್ ಮಾಡಿ ಉಂಡಿ ಕಟ್ಟಿಬಿಡೋದು ನೋಡ್ರಿ. ಇದು ಉಪವಾಸಕ್ಕೂ ಬರ್ತದ್ರಿ. ಉಪವಾಸಕ್ಕೆ ಬರುವ ಯಾವುದಾದ್ರೂ ಒಂದು ತಿಂಡಿ ಹೇಳು ಅಂತಿರ್ತೀರಿ, ಇದು ಉಪವಾಸಕ್ಕೂ ಬರ್ತದ, ನೈವೇದ್ಯಕ್ಕೂ ಹೇಳಿ ಮಾಡಿಸಿದ ಅವಲಕ್ಕಿ ಉಂಡಿ ನೋಡ್ರಿ.
ಮತ್ತು ಇದ್ರೊಳಗೆ ಒಂದು ಸ್ವಲ್ಪ ಹಾಲು ಹಾಕ್ಬೇಕ್ರೆ. ಹಾಲು ಎಷ್ಟು ಹಾಕಬೇಕು ಅಂತ ಕೇಳಿದ್ರೆ ಒಂದು ಸಣ್ಣ ಸ್ಪೂನಿಲಿ ಒಂದು 5-6 ಸ್ಪೂನು ಅಥವಾ ದೊಡ್ಡ ಸ್ಪೂನ್ ಇತ್ತಂದ್ರೆ ಇಲ್ಲಿ ನಾ ಸೌಂಟ್ ಇಟ್ಟೇನಲ್ರಿ, ಅದರಲ್ಲಿ ಒಂದು ಹಾಕಿದ್ರು ಸಾಕ್ರಿ. ಅಷ್ಟು ಕೂಡ ಮಿಕ್ಸ್ ಮಾಡಿ ಚೆಂದಾಗಿ ಕಟ್ಟಿ ಇಟ್ಕೊಂಡು ಬಿಡುದ್ರಿ. ನೋಡ್ರಿ, ಉಂಡೆ ಮಾತ್ರ ನೋಡಿದ್ರೆ ನಿಮಗೆ ಅನಿಸ್ತಿರ್ತದೆ, ಬಟ್ ನೋಡ್ಲಿಕ್ಕೆ ಹೆಂಗೆ ಅಯ್ಯೋ ಗೊತ್ತೇನ್ರಿ, ಇವು ಮಾದ್ಲಿ ಉಂಡೆ ಮಾಡ್ತೀವಿ ನೋಡ್ರಿ, ಮಾಲಿದಿ ಉಂಡೆ ಹಾಗೆ ಅನಿಸ್ತಾವ ನೋಡ್ರಿ ನೋಡ್ಲಿಕ್ಕೆ. ಟೇಸ್ಟ್ ಅಂತೂ ಫುಲ್ ಡಿಫ್ರೆಂಟ್ ರೀ, ಬಹಳ ಟೇಸ್ಟ್ ಆಗ್ತಾವ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡ್ರಿ, ಮತ್ತು ಹಗಲೆಲ್ಲ ಮಾಡ್ತೀರಿ. ಲಕ್ಷ್ಮೀದೇವಿ ನೈವೇದ್ಯಕ್ಕೂ ಇದು ಹೇಳಿ ಮಾಡಿಸಿದ ಅವಲಕ್ಕಿ ಉಂಡಿ ರೀ. ಮತ್ತು ಕೃಷ್ಣ ಜನ್ಮಾಷ್ಟಮಿಗಂತೂ ಇದನ್ನು ಮಾಡಲಿಕ್ಕೆ ಬೇಕು, ಎಲ್ಲರೂ ಮಾಡ್ರಿ. ಡ್ರೈ ಫ್ರೂಟ್ಸ್ ಹಾಕಿದ್ದು ಮಾಡಲಿಕ್ಕೆ ಎಲ್ರಿಗೂ ಪಾಸಿಬಲ್ ಆಗಂಗಿಲ್ಲ. ಈ ಉಂಡಿ ಕೃಷ್ಣ ಪರಮಾತ್ಮನಿಗೂ ಇಷ್ಟ. ಉಂಡಿ ಮಾಡಲಿಕ್ಕೆ ಯಾವುದೂ ಅಷ್ಟೊಂದು ಖರ್ಚಿಲ್ರಿ. ನಿಮಗೆಲ್ಲ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ, ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ, ಸಂತುಷ್ಟನಾಗಿ ಮುಕುತಿ ಕೊಟ್ಟು ಮಿಕ್ಕ ಭಾರ ಹೊರುವನೋ. ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ.